ನಾಗಣ್ಣ ಅವರು ಸಂಗೀತದ ಒಂದು ಅಭಿರುಚಿ ಎಲ್ಲರಿಗೂ ಗೊತ್ತಿದೆ. ಇದ್ರ ಜೊತೆಗೆ ಇವರು ಕತೆ ಹೇಳುವಂಥ ರೀತಿ, ಒಬ್ಬ ರಾಜ ರಾಣಿ ಕತೆ ಯಾರಿಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಇವರು ಹೇಳಿದಂಥ ರೀತಿಯಲ್ಲಿ ನನಗೆ ಸಿಚುವೇಶನ್ನ ಹೇಳಿದಾಗ ನಮ್ಮ ಮ್ಯೂಸಿಷಿಯನ್ಸ್ ಜೊತೆಲಿ ಕೂತ್ಕೊಂಡು, ಸೊ ಸಂಜು ಗೀತಾ ಇವರಿಬ್ಬರ ಕತೆ ಹೇಗಿರುತ್ತೆ ಅನ್ನೋ ಒಂದು ಟೋಟಲ್ ಆ ಕಥೆನ ಒಂದು ಹಾಡಲ್ಲಿ ಹೇಳಬೇಕು ಅಂತ ನಾವು ಹೊರಟಾಗ ಆದಂಥ ಒಂದು ಒಂದೇ ಎಳೆಯಲ್ಲಿ ಈ ಟ್ಯೂನು ಬಂತು. ಇದಕ್ಕೆ ಪ್ರೇರಣೆಯಾಗಿ ಜೊತೆಯಲ್ಲೇ ನನ್ನ ಲಿರಿಕ್ ರೈಟ್ರು, ನಮ್ಮ ಗೆಳೆಯರು ಕವಿರಾಜ್ ಅವರು, ಅವನು ಸಂಜು ಅವಳು ಗೀತಾ ಅನ್ನೋ ಒಂದು ಲೈನ್ನ ಕೊಟ್ಬಿಡ್ತಾರೆ. ಆ ಲೈನ್ ಜೊತೆನೇ ಸಂಗೀತ, ಆಮೇಲೆ ನಮ್ಮ ಗಿಟಾರಿಸ್ಟು, ರಿದಮಿಸ್ಟು ಎಲ್ಲ ಸೇರಿಕೊಂಡು ಅವನು ಸಂಜು ಅವಳು ಗೀತಾ ಅವರಿಬ್ಬರು ಸೇರಲು ಸಂಗೀತ, ಸೂಪರ್ ಫಿಕ್ಸ್ ಈ ಟ್ಯೂನ್ ಅಂತ ನಾಗಣ್ಣ ಅವರು ಒಂದೇ ಮಾತು ಹೇಳ್ತಾರೆ. ಇವರ ಒಂದು ಇನ್ಸ್ಟಿಂಕ್ಟ್ ಅಂತ ಹೇಳ್ತೀವಿ, ಯಾವ ಡೈರೆಕ್ಟರ್ನ ಒಂದೇ ಸರ್ತಿಗೆ ಟ್ಯೂನ್ನ ಓಕೆ ಮಾಡಲ್ಲ, ಆಗಲ್ಲ. ಇಷ್ಟು ಜನ ಇಷ್ಟಪಡುವಂಥ ಟ್ಯೂನ್ನ, ಅವ್ರ ಸಿನಿಮಾಗೆ ಬೇಕಾಗಿರೋ ಬೇಕಾಗಿರೋಂಥ ಟ್ಯೂನ್ನ ಒಂದೇ ಆಲೋಚನೆಯಲ್ಲಿ ಟ್ಯೂನ್ನ ಓಕೆ ಮಾಡ್ತಾರೆ. That is the success of the song. ಇಷ್ಟೇ ಹೇಳ್ತೀನಿ, ಇನ್ನೇನು ಹೇಳೋದು.
ಇದಕ್ಕೆ ಒಂದು ಅರ್ಜುನ್ ಜನ್ಯ ಯಾವಾಗಲೂ ಹೇಳೋರು, ಅಮರ್ ಮತ್ತು Srikrishna at Gmail dot com compose ಮಾಡುವಾಗ ನನಗೆ ಯಾವ ಡೈರೆಕ್ಟರ್ ಬಂದರೂ ಟೆನ್ಷನ್ ಆಗಲ್ಲ ಕಂಪೋಸಿಂಗ್ಗೆ, ನೀನು ಪ್ರೇಮ್ ಬಂದುಬಿಟ್ರೆ ನಿದ್ದೆನೇ ಬರಲ್ಲ, ರಾತ್ರೆಲ್ಲ ನಿದ್ದೆ ಮಾಡಿಲ್ಲ ಅಂತ. ಸೊ ಆ ಥರದ ಒಂದು ಕಾಂಪ್ಲಿಮೆಂಟ್ ನಮ್ಮ ಶ್ರೀಧರ್ ಅವರು ನಮ್ಮಿಂದ ತಗೊಳ್ಳದೆ ಭಾಳ ಸಂತೋಷವಾಗಿ ಒಂದು ಟ್ಯೂನ್ ಅನ್ನೋದು ಹೇಗೆ ಹುಟ್ಟುತ್ತೆ ಅನ್ನೋದನ್ನು ನಾನು ಒಂದು ವಿಡಿಯೋ ಮೂಲಕ ಆಮೇಲೆ ತೋರಿಸ್ತೀನಿ. ಜೊತೆಗೆ ಈ ಹಾಡನ್ನು ಕಂಪೋಸ್ ಮಾಡಬೇಕು ಅಂದರೆ ನಮಗೆ ರಾಜ್ ಕಪೂರ್ ಸರ್ ಇನ್ಸ್ಪಿರೇಷನ್ನು. ಅವರು ಹೆಂಗೆ ಕಂಪೋಸ್ ಮಾಡ್ತಾರೆ ಅಂತ ನಾವು ಕೇಳಿದ್ವಿ. ಎಲ್ಲ ಮ್ಯೂಸಿಷಿಯನ್ಸ್ನ ಕರೆಸಿ ನಮಗನ್ಸಿದ್ದನ್ನು ಅಲ್ಲೇ ಪ್ಲೇ ಮಾಡಬೇಕು ಅವರು, ಆ ಥರ ಕಂಪೋಸ್ ಮಾಡ್ತಿದ್ರು ರಾಜ್ ಕಪೂರ್ ಅವರು ಅಂತ ನಾವು ಕೇಳಿದ ಕತೆ. ಸೊ ಈ ಪ್ಯಾಟರ್ನಲ್ಲಿ ಆಗಬೇಕು ಈ ಸಾಂಗು. ಯಾಕೆಂದರೆ ಇದರಲ್ಲಿ ಒಂದು ರಿದಮ್ ಸೆಕ್ಷನ್, ಒಂದು ಸ್ಟ್ರಿಂಗ್ ಸೆಕ್ಷನ್, ಒಂದು ಬ್ರಾಸ್ ಸೆಕ್ಷನ್, ಒಂದು ಕೋರಸ್ ಸೆಕ್ಷನ್ ಎಲ್ಲವೂ ಇನ್ಕ್ಲೂಡ್ ಆಗಿದೆ. ಸೊ it is, ನಾವು ಮ್ಯೂಸಿಕ್ ಭಾಷೆಯಲ್ಲಿ ಏನು ಹೇಳ್ತೀವಿ ಅಂದರೆ It is it has it has hundred piece orchestra. Hundred piece orchestra ಮಾಡೋದು ಬಹಳ ಕಷ್ಟ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.